Audio Jungle.
ಮ್ಯಾಲ್ ಮಾಡ್ರಿ, ಕೈ ಮ್ಯಾಲ್ ಮಾಡ್ರಿ.
ಇವತ್ತು ವಿದ್ಯಾರ್ಥಿಗಳ ಎಲ್ಲ ಸಂಘಟನೆ ಪಕ್ಷಾತೀತವಾಗಿ, ಎಲ್ಲ ಸಂಘಟನೆ ಜಾತ್ಯತೀತವಾಗಿ, ಧರ್ಮಾತೀತವಾಗಿ ವಿದ್ಯಾರ್ಥಿಗಳ ಹಕ್ಕಿಗಾಗಿ ವಿದ್ಯಾರ್ಥಿಗಳಿಗೆ ಹೋರಾಟ ಮಾಡ್ತಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ ಉದ್ಯೋಗ ಸಿಗಬೇಕು ಅಂತಕ್ಕಂಥ ಬೇಡಿಕೆ. ಸುಮಾರು 5 ವರ್ಷಗಳಿಂದ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಹಗಲು ಏನಿದೆ ರಾತ್ರಿ ಏನೇ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉದ್ಯೋಗ ಕೊಡುವಂತ ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡ್ಬೇಕಾಗಿತ್ತು. ಆದ್ರೆ ಇವತ್ತೆ ಸರ್ಕಾರ ಏನ್ ಮಾಡ್ತಾ ಇದೆಯಪ್ಪ ಅಂತಂದ್ರೆ ಕಾರ್ಪೊರೇಟ್ ಪರವಾಗಿ ಯಾರು ದುಡ್ಡು ಇರ್ತಾರೆ ಅವ್ರ ಪರವಾಗಿ ಇವತ್ತು ಖಾಸೀಕರಣ ಮಾಡುವ ಮುಖಾಂತರ ಇವತ್ತು ಸರ್ಕಾರಿ ಉದ್ಯೋಗಗಳನ್ನೇ ಮಾರ್ಕೊಂಡು ಇವತ್ತು ಸರ್ಕಾರದ ಉದ್ಯೋಗ ಸಿಗದೇ ಇರ್ತಕ್ಕಂಥ ಪರಿಸ್ಥಿತಿಗೆ ಇವತ್ತು ಎಲ್ಲಾ ವಿದ್ಯಾರ್ಥಿಗಳನ್ನ ಇವತ್ತು ಬೀದಿಗೆ ತರುವ ನಿಟ್ಟಿನಲ್ಲಿ ಇವತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇದನ್ನ ನಾವೆಲ್ಲರೂ ಕೂಡ ಖಂಡಿಸಿ ಇವತ್ತು ಸುಮಾರು ಸರ್ಕಾರಗಳು ಇಲೆಕ್ಷನ್ ಬಂದಂತ ಸಂದರ್ಭದಲ್ಲಿ ಸುಮಾರು ಆಶ್ವಾಸನೆಗಳನ್ನು ಕೊಡ್ತಾ ಇದ್ದಾರೆ. ನಾವು 1 ಕೋಟಿ ಉದ್ಯೋಗ ಕೊಡ್ತೀವಿ, 2 ಕೋಟಿ ಕೊಡ್ತೀವಿ, ಲಕ್ಷ ಉದ್ಯೋಗ ಕೊಡ್ತೀವಿ ಅಂತೇಳಿ. ಆದ್ರೆ ಇವತ್ತು ವಿದ್ಯಾರ್ಥಿಗಳನ್ನ ಇವತ್ತು ಬೀದಿಗೆ ತರುವ ಮೂಲಕ ಯಾವುದೇ ಉದ್ಯೋಗಗಳನ್ನ ಸೃಷ್ಟಿ ಮಾಡದೆ ಇರುವಂತ ಉದ್ಯೋಗಗಳನ್ನು ಭ್ರಷ್ಟಾಚಾರಕ್ಕೆ ಬೇರೆ ಬೇರೆ ಸಂಸ್ಥೆಗಳಿಗೆ ಮಾರ್ಕೊಂಡು ಇವತ್ತು ಉದ್ಯೋಗ ನೀಡದೆ ಇವತ್ತು ನಮ್ಗೆಲ್ಲರಿಗೂ ಕೂಡ ಬೀದಿಗೆ ತರುವಂತ ಒಂದು ವಿಚಾರ ಖಂಡನೀಯ. ಅದಕ್ಕಾಗಿ ಈ ಒಂದು ಹೋರಾಟ ಇವತ್ತಿಂದಲ್ಲ, ಸುಮಾರು ನಾವು ವಿಜಯಪುರ 3ನೇ ಸರ್ತಿ ಬಂದ್ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ಸರ್ಕಾರ ಯಾವಾಗ ಕಣ್ಣು ತೆರಿತಿದೆ ಅಂತಕ್ಕಂಥ ಒಂದು ಆಲೋಚನೆಯೊಂದಿಗೆ ಬರೀ ನಾವು ಆಕ್ರೋಶಭರಿತವಾಗಿ ಇವತ್ತು ಹೋರಾಟ ಮಾಡ್ತಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಇಡೀ ರಾಜ್ಯನೇ ಇವತ್ತು ದಂಗೇಳುವಂತ ಪರಿಸ್ಥಿತಿಯನ್ನ ಇವತ್ತಿನ ಸರ್ಕಾರಗಳು ಇವತ್ತು ಸೃಷ್ಟಿ ಮಾಡಿದ್ದೇವೆ. ನಾವಿವತ್ತು ಯಾವುದೇ ಕಾರಣಕ್ಕೆ ಏನೇ ಆದ್ರೂ ಕೂಡ ನಾವಿವತ್ತು ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಇವತ್ತಿನಿಂದ ಪ್ರಾರಂಭವಾಗಿದೆ. ಈ ಹೋರಾಟವನ್ನ ಇಡೀ ರಾಜ್ಯಾದ್ಯಂತ ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತ ಇವತ್ತು ಹೋರಾಟವನ್ನು ರೂಪಿಸಿ ಇವತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಅವರೆಲ್ಲರೂ ಕೂಡ ಎಚ್ಚರಿಕೆ ನೀಡ್ತಾ ಇದ್ದೇವೆ. ನೀವು ಈ ಒಂದು 2 ದಿನದಲ್ಲಿ ಏನಾದ್ರೂ ನೀವು ಉದ್ಯೋಗಗಳನ್ನ ನೀಡದೆ ಹೋದ್ರೆ, ಘೋಷಣೆ ಮಾಡದೆ ಹೋದ್ರೆ, ಸರ್ಕಾರದ ನಿಯಮಾವಳಿ ಪ್ರಕಾರ ನಮ್ಮ ಕಾಲ್ಪರ್ ಮಾಡದೆ ಹೋದ್ರೆ ನಾವು ಈ ಹೋರಾಟವನ್ನ ನಿಲ್ಸೋದಿಲ್ಲ. ಇವತ್ತು ಪ್ರಾರಂಭ ಮಾಡಿದ್ವಿ. ಇವತ್ತು ನಮ್ ಪ್ರಾಣ ಹೋದ್ರು ಕೂಡ ನಮ್ಮ ಮನೆಯಲ್ಲಿ ನಾವ್ ಹೇಳಿ ಬಂದಿದೀವಿ, ನಾವ್ ಏನಾದ್ರೂ ಇವತ್ತು ನಮ್ಮ ಊರಿಗೆ ಬಂದ್ರೆ ನಾವು ನೌಕರಿಯನ್ನ ಪಡ್ಕೊಂಡೇ ಬರ್ತೀವಿ. ಇಲ್ಲಪ್ಪ ಅಂತಂದ್ರೆ ನಾವು ಸಾವು ಆದ್ರೂ ಕೂಡ ನಾವು ಹೋರಾಟ ಮಾಡಿ ಆದ್ರೂ ನಾವು ಇವತ್ತು ನಮ್ಮ ಉದ್ಯೋಗವನ್ನ ಪಡಿತೀವಿ ಅಂತಕ್ಕಂತ ಘೋಷಣೆಯೊಂದಿಗೆ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟ ನಿಲ್ಲೋದಿಲ್ಲ. ನಮ್ಮ ಹೋರಾಟ ಇವತ್ತಿಂದ ಪ್ರಾರಂಭವಾಗಿದೆ. ಇವತ್ತು ಮಾಡ್ತೀವಿ, 3 ವರ್ಷ ಮಾತ್ರ ಸಡಿಲಿಕೆಯನ್ನು ಮಾಡ್ತೀವಿ ಅಂತಕ್ಕಂಥದ್ದು ಸರ್ಕಾರದ ಒಂದು ಏನಿದು ಧೋರಣೆ ಇದೆಯಲ್ಲ, ಇದನ್ನ ನಾವು ಉದ್ದೇಶಪೂರ್ವಕವಾಗಿ ಖಂಡಿಸ್ತಾ ಇದೀವಿ. 5 ವರ್ಷದಿಂದ ಕಾಲ್ಪರ್ ಮಾಡಿಲ್ಲಪ್ಪ ಅಂತಂದ್ರೆ 5 ವರ್ಷದವರೆಗೆ ನೀವು ವಯೋಮಿತಿಯನ್ನ ಜಾಸ್ತಿ ಮಾಡ್ಬೇಕಾಗಿತ್ತು. ಆದ್ರೆ ಬರೇ 3 ವರ್ಷ ನಾವು ವಯೋಮಿತಿಯನ್ನ ಜಾಸ್ತಿ ಮಾಡ್ತೀವಿ, ಇನ್ನು 2 ವರ್ಷ ನೀವು ಏನಾದ್ರೂ ಮಾಡ್ರಿ, ನಾವು ಮಾಡದೇ ಇರ್ತಕ್ಕಂಥ ಪರಿಸ್ಥಿತಿಯೊಳಗೆ ಇದೀವಿ ಅಂತಕ್ಕಂಥ ನಿಮ್ಮ ಸರ್ಕಾರದ ಒಂದು ಧೋರಣೆಯನ್ನ ನಾವು ಇವತ್ತು ಸ್ಪಷ್ಟಪಡಿಸ್ತಾ ಇದ್ದೀವಿ. ನೀವು ಯಾವುದೇ ಕಾರಣಕ್ಕೂ 5 ವರ್ಷ ನಮ್ಮ ವಯೋಮಿತಿಯನ್ನ ಜಾಸ್ತಿ ಮಾಡ್ಬೇಕು, ಇಲ್ಲಪ್ಪ ಅಂತಂದ್ರೆ ಇಡೀ ರಾಜ್ಯ ದಂಗೆ ಎಬ್ಬಿಸುವಂತ ಕೆಲಸವನ್ನ ಮಾಡ್ತೀವಿ ಅಂತೇಳಿ ಮತ್ತೊಮ್ಮೆ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೇನೆ.
ಇಲ್ಲಿ MB Patil ಅವರು ಇದ್ದಾರೆ, ಯತ್ನಾಳ್ ಅವರು ಇದ್ದಾರೆ, ಇದ್ರ ಬಗ್ಗೆ ಯಾಕೆ ಧ್ವನಿ ಎತ್ತಾ ಇಲ್ಲ ಇವರು?
ನಾವು ಹೋದ ಸರ್ತಿ ಕೂಡ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಇದೇ MB Patil ಅವರಾಗಿರ್ಬೋದು, SP ಅವರಾಗಿರ್ಬೋದು, DC ಅವರಾಗಿರ್ಬೋದು, ನಿಮ್ಮ ಹೋರಾಟವನ್ನ ಹಿಂತಿಕ್ಕೋರಿ, ನಾವು ಒಂದು ವಾರದಲ್ಲಿ ಘೋಷಣೆ ಮಾಡ್ತೇವೆ, ಎಲ್ಲ ಕಾಲ್ಫಾರ್ಮ್ ಎಲ್ಲ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂಥ ವೇಕೆನ್ಸಿಯನ್ನ ನಾವು ಬಿಡುಗಡೆ ಮಾಡ್ತೇವೆ, ನಾವೆಲ್ಲವೂ ಕೂಡ ಇದು ಮಾಡ್ಕೊಂಡಿವಿ ಅಂತ ಹೇಳಿದ್ರು. ಆದ್ರೆ ನಾವು ಅಂಜಲಿಲ್ಲ, ಯಾರಿಗೂ ಕೂಡ ನಮ್ಮ ಹೋರಾಟವನ್ನು ಹತ್ತಿಕ್ಕುವಂತ ಪ್ರಯತ್ನ ಮಾಡಿದ್ರು. ಆದ್ರೆ ಯಾರಿಗೆ ಅಂಜದೆ, ಯಾರಿಗೆ ಅಳಕದೆ, ಯಾರ ಮಾತಿಗೂ ನಾವು ಕೇರ್ ಮಾಡದೆ ಇವತ್ತು ಹೋರಾಟ ಮಾಡಿದ್ವಿ. ಮಾಡಿ ಬರೇ ಒಂದು ವಾರದಲ್ಲಿ ಘೋಷಣೆ ಮಾಡಿದ್ರು. ಸುಮ್ಮನೆ ಏನೋ ಒಂದು ಕಾಟಾಚಾರಕ್ಕಾಗಿ ನಾವು ಕಾಲ್ಫಾರ್ಮ್ ಮಾಡಿದ್ವಿ ಅಂತಕ್ಕಂಥ ತೋರಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಮಾಡೋದಲ್ಲ ಕಾಲ್ಫಾರ್ಮನ್ನ. ಎಲ್ಲಾ ಇಲಾಖೆಯಲ್ಲಿ ಸುಮಾರು 3 ಲಕ್ಷ ಉದ್ಯೋಗಗಳು ಖಾಲಿ ಇದಾವೆ ಸರ್ಕಾರದಲ್ಲಿ. ಆದ್ರೆ ಇವತ್ತು ಸರ್ಕಾರದಲ್ಲಿ ಕೆಲಸ ಮಾಡ್ಲಿಕ್ಕೆ ನಾವು ಯಾರಾದ್ರೂ ಸಾರ್ವಜನಿಕ ಹೋದ್ರೆ ಅಲ್ಲಿ ಉದ್ಯೋಗ ಇಲ್ಲೇ ಇಲ್ಲ, ಸರ್ಕಾರಿ ನೌಕರಸ್ಥರೇ ಇಲ್ಲ. ಅಂತ ಪರಿಸ್ಥಿತಿಗೆ ಇವತ್ತು ಸರ್ಕಾರ ಬಂದಿರತಕ್ಕಂಥದ್ದು ತುಂಬಾ ಧೋರಣೆಯಾದಂತ ಒಂದು ಸ್ಥಿತಿ ಇವತ್ತು ಸರ್ಕಾರದ್ದು. ಅದಕ್ಕಾಗಿ ಇರ್ತಕ್ಕಂಥ 3 ಲಕ್ಷ ಉದ್ಯೋಗಗಳನ್ನ ತುಂಬಬೇಕು, ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಬೇಕು, ಮತ್ತೆ ವಯೋಮಿತಿಯನ್ನ 35 ಅಂದ್ರೆ 5 ವರ್ಷಗಳ ಕಾಲ ವಯೋಮಿತಿಯನ್ನ ಸಡಿಲಿಕೆ ಮಾಡ್ತಕ್ಕಂಥದ್ದು ಈ ಸರ್ಕಾರದ ಜವಾಬ್ದಾರಿ. ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಎರಡು ಸಹಯೋಗದಲ್ಲಿ ಸಂಯಮದೊಂದಿಗೆ ಈ ಒಂದು ಸಡಿಲಿಕೆಯನ್ನ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇದೆ. ಮಾಡಿಲ್ಲಪ್ಪ ಅಂತಂದ್ರೆ ಇಡೀ ರಾಜ್ಯವನ್ನ ದಂಗೆಳುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದಂತೆ ಮತ್ತೊಮ್ಮೆ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೇನೆ. ಅಕ್ಷಯ್ ಕುಮಾರ್.
ಸರ್, ನನ್ನ ಹೆಸರು ಅನಿಲ್ ಕಾಂಬಳೆ ಅಂತ. ನಾನು ಒಬ್ಬ ಈ ಸ್ಪರ್ಧಾರ್ಥಿ ವಿದ್ಯಾರ್ಥಿ. ಇವಾಗ ನಾವು ಧಾರವಾಡದಲ್ಲಿ ದೊಡ್ಡ ಮಟ್ಟದಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಸೇರಿ ದೊಡ್ಡ ಮಟ್ಟ ಹೋರಾಟ ಮಾಡ್ತೀವಿ. ಯಾಕಂದ್ರೆ ಸರ್ಕಾರದಲ್ಲಿ 2,76,000 ಹುದ್ದೆಗಳು ಖಾಲಿ ಇದ್ದರೂ ಕೂಡ ಯಾವುದೇ ನೇಮಕಾತಿ ಸರ್ಕಾರ ಮಾಡಿಲ್ಲ. ಹಾಗಾಗಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದಾಗ ನಾವು ಏನ್ ಮಾಡಿದ್ವಿ ಅಂದ್ರೆ, ಸರ್ಕಾರಕ್ಕೆ ಅದು ಗಮನ ಸೆಳೆಯುವಂತ, ದೇಶಾದ್ಯಂತ ಒಂದು ಗಮನ ಸೆಳೆಯುವಂತ ಹೋರಾಟ ಆದಾಗ ಸರ್ಕಾರ ಕೇವಲ ಕೆಇದಿಂದ 7-8 ಹುದ್ದೆಗಳು ಮಾತ್ರ ನೇಮಕ ಮಾಡ್ತಾ ಇದೆ. ಇನ್ನು ಸರ್ಕಾರದಲ್ಲಿ 2,76,000 ಹುದ್ದೆಗಳು ಖಾಲಿ ಇದ್ರು ಕೂಡ ಸರ್ಕಾರ ನೇಮಕಾತಿ ಮಾಡ್ತಾ ಇಲ್ಲ. ಮತ್ತೊಂದೇನಂದ್ರೆ, ಪೊಲೀಸ್ ವಯೋಮಿತಿ ಸಡಿಲಿಕೆನೋ ಮಾನ್ಯ ಸಿದ್ದರಾಮಯ್ಯನವರು ವಿರೋಧ ಪಕ್ಷ ನಾಯಕರಿದ್ದಾಗ ಅವರೇ ಹೇಳಿದ್ರು, ಸಾಮಾನ್ಯ ವರ್ಗಕ್ಕೆ 30 ಮತ್ತು SC ST OBC 33 ಮಾಡ್ತೀನಿ ಅಂತ. ಆದ್ರೆ ಮೊನ್ನೆ ಒಂದು ಸರ್ಕಾರದ ಆದೇಶ ಹೊರಡಿಸಿದ್ದಾರೆ, ಸಾಮಾನ್ಯ ವರ್ಗಕ್ಕೆ 27 ಮತ್ತು SC ST OBC 29 ಅಂತ. ಸುಮಾರು ಈಗ ಕೊರೋನಾ ಟೈಮ್ನಿಂದ ಇಲ್ಲಿ ಯಾವ ಸರಿಯಾದ ನೇಮಕಾತಿ ಆಗದೆ ಇರೋದ್ರಿಂದ ನಮ್ಮ ಒಂದು ಬೇಡಿಕೆ ಏನಂದ್ರೆ, ವಯೋಮಿತಿಯನ್ನು ಹೆಚ್ಚಿಸಬೇಕು. ಸಾಮಾನ್ಯ ವರ್ಗಕ್ಕೆ 30 ಮತ್ತು SC ST OBCಗೆ 33 ಮಾಡಿ ಸರ್ಕಾರದಲ್ಲಿ ಇರುವಂತ ಎಲ್ಲ ಹುದ್ದೆಗಳನ್ನು ಈ 2 ವರ್ಷದಲ್ಲಿ ತುಂಬಬೇಕಂತ ನಾವು ಆಗ್ರಹಿಸ್ತಾ ಇದೀವಿ ಸರ್. ಇಷ್ಟೇ ನಮ್ಮ ಹುಡುಗ ಬೇಡಿಕೆ ಇದೆ ಸರ್.
ಈಗ ಮೊನ್ನೆ 2 ಸಲ ಸ್ಟ್ರೈಕ್ ಮಾಡಿದ್ರಿ, SP ಅವ್ರು ಬಂದಿದ್ರು, ಆಶ್ವಾಸನೆ ಕೊಟ್ರು. ಏನ್ ಕೊಟ್ರು? MB Patil ಆಶ್ವಾಸನೆ ಕೊಟ್ಟಿದ್ದಾರೆ, ಏನಾಯ್ತು ಅದು?
ನೋಡಿ, ಧಾರವಾಡದಲ್ಲಿ ಸ್ಟ್ರೈಕ್ ಆದ ನಂತರ ವಿಜಯಪುರದಲ್ಲೂ ಸ್ಟ್ರೈಕ್ ಆಯ್ತು. ಅವಾಗ DC ಅವರು ಏನ್ ಹೇಳಿದ್ರಂದ್ರೆ, ಸರ್ಕಾರದ ಗಮನಕ್ಕೆ ತರ್ತೇವೆ ಮತ್ತೆ MB Patil ಅವರು ಸುಖ ಆಶ್ವಾಸನೆ ಕೊಟ್ಟಿದ್ರು, ಸರ್ಕಾರದಲ್ಲಿರುವಂತ ಎಲ್ಲ ನೇಮಕಾತಿ ಮಾಡ್ತೇವೆ ಅಂತ. ಆದ್ರೆ ಏನಾಗ್ಬಿಟ್ಟಿದೆ ಅಂದ್ರೆ, ನಮ್ಮಲ್ಲಿ ಒಂದ್ ಎರಡು ತರ ಸಚಿವರು ಇದ್ದಾರೆ. ಒಬ್ರು ಶೀಘ್ರ ಶೀಘ್ರ ಸಚಿವರು, ಒಬ್ರು ಅತಿ ಶೀಘ್ರ ಸಚಿವರು. ಪರಮೇಶ್ವರ್ ಹೇಳ್ತಾರೆ ಶೀಘ್ರದಲ್ಲಿ ನೇಮಕಾತಿ ಮಾಡ್ತೀವಿ, ಶೀಘ್ರದಲ್ಲಿ ನೇಮಕಾತಿ ಮಾಡ್ತೀವಿ. ಅತಿ ಶೀಘ್ರದಲ್ಲಿ ಅಂದ್ರೆ ಮಧು ಬಂಗಾರಪ್ಪನವರು. ಅವರು ಒಂದೆರಡು ಹೇಳಲ್ಲ, 10,000 ಮಾಡ್ತೀವಿ, 20,000 ಮಾಡ್ತೀವಿ, 30,000 ಮಾಡ್ತೀವಿ ಅಂತಾನೆ. ಏನಾದ್ರೂ ಶೀಘ್ರ ಅತಿ ಶೀಘ್ರ ಮೀನಿಂಗ್ ಹಾಳಾಗಿದೆ ಅಂದ್ರೆ ಅದು ಪರಮೇಶ್ವರ್ ಮತ್ತು ಮಧು ಬಂಗಾರಪ್ಪರಿಂದ ಹಾಳಾಗಿ ಹೋಗಿದೆ. ಏನಾಗ್ಬಿಟ್ಟಿದೆ ಅಂದ್ರೆ, ಇವ್ರದ್ದು ಪಂಚ ಗ್ಯಾರಂಟಿ ಜೊತೆ ಸುಳ್ಳು ಗ್ಯಾರಂಟಿ ಒಂದು ಯಾಡ್ ಆಗಿಬಿಟ್ಟಿದೆ ಇವರಲ್ಲಿ. ಆರನೇ ಗ್ಯಾರಂಟಿ ಏನಾಗಿದ್ರೆ ಸುಳ್ಳು ಗ್ಯಾರಂಟಿ. ಪಂಚ ಗ್ಯಾರಂಟಿ ಕೊಡ್ತಾ ಇದ್ದಾರೆ ಉದ್ಯೋಗ ವಿದ್ಯಾರ್ಥಿಗಳಿಗೆ, ಉದ್ಯೋಗ ಆಕಾಂಕ್ಷಿಗಳು ಉದ್ಯೋಗ ಕೊಡ್ತಾ ಇದ್ದಾರೆ, ಅವ್ರು ಸುಳ್ಳು ಗ್ಯಾರಂಟಿ ಕೊಡ್ತಾ ಇದ್ದಾರೆ. ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದು ಏನಾದ್ರೂ ನೀವು ಏನಾದ್ರು ನಿರ್ಲಕ್ಷ್ಯ ಮಾಡಿದೆ ಆದ್ರೆ ನಾವು ದೊಡ್ಡ ಮಟ್ಟದಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ. ನಿಮ್ಮ ಸರ್ಕಾರ ಕುರ್ಚಿ ಬೀಳಿಸುವವರೆಗೆ ನಾವು ಹೋರಾಟ ನಿಲ್ಲಿಸಲ್ಲ. ನಾವು ಸರ್ಕಾರ ಯುವಕರ ಒಂದು ತಾಳ್ಮೆ ಕೆಣಕಬೇಡಿ. ಆದಷ್ಟು ಬೇಗ ವಿದ್ಯಾರ್ಥಿಗಳ ಬೇಡಿಕೆ ಈಡೇರಿಸಿ ನಿಮ್ಮ ಒಂದು ಸರ್ಕಾರವನ್ನು ಗಟ್ಟಿಗೊಳಿಸ್ಕೊಳ್ಳಿ ಅಂತ ಮಾನ್ಯ ಸಿದ್ದರಾಮಯ್ಯ ಅವರು ಹೇಳ್ತಾ ಇದೀವಿ ಸರ್.
ನಿಮ್ಮ ಹೆಸರು ಹೇಳಿ.
ಅನಿಲ್ ಕಾಂಬ್ಳೆ.